ಸ್ನಾನ ಮಾಡುವ ನೀರಿಗೆ ಇವುಗಳನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ಅನೇಕ ಲಾಭಗಳು ಇವೆ. ಅವುಗಳು ಯಾವುದು ಅಂತ ನೋಡೋಣ. ಸೋಮವಾರ ನೀರಿಗೆ ಉಪ್ಪನ್ನು ಬೆರೆಸಿ ಸ್ನಾನ ಮಾಡಿದ್ರೆ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತೆ, ಉಲ್ಲಾಸ ಉತ್ಸಾಹದಿಂದ ಇರಲು ಸಹಾಯ ಮಾಡುತ್ತೆ. ಮಂಗಳವಾರ ಅರಿಶಿನ, ಇದು ಶಕ್ತಿ, ಚೈತನ್ಯ, ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡುತ್ತೆ. ಬುಧವಾರ ಪಲಾವ್ ಎಲೆ, ಇದು ಮಾನಸಿಕ ಸ್ಪಷ್ಟತೆಯನ್ನು ಹೆಚ್ಚಿಸುತ್ತೆ, ನಮ್ಮ ಕಾನ್ಸಂಟ್ರೇಷನನ್ನು ವೃದ್ಧಿ ಮಾಡುತ್ತೆ. ಜೊತೆಗೆ ಮನಸ್ಸು ಶಾಂತಿಯಾಗಿ ಇಟ್ಕೊಳ್ಳಲು, ನಮ್ಮ ಉದ್ದೇಶವನ್ನು ನಿರ್ದೇಶನ ಮಾಡಲು, ಬುದ್ಧಿವಂತಿಕೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಗುರುವಾರ ಚಕ್ಕೆ ಮತ್ತು ಅರಿಶಿನ ಸಕಾರಾತ್ಮಕತೆಯನ್ನು, ಯಶಸ್ಸನ್ನು ಆಕರ್ಷಿಸುತ್ತೆ, ಸಮೃದ್ಧಿ ನೀಡಲು, ರಕ್ಷಣೆ ನೀಡಲು, ಧನಾತ್ಮಕ ಅವಕಾಶ ದೊರೆಯಲು ಸಹಾಯ ಮಾಡುತ್ತೆ. ಶುಕ್ರವಾರ ರೋಸ್ ವಾಟರ್ ಅಥವಾ ಏಲಕ್ಕಿ, ಇದು ಪ್ರೀತಿ ಆಕರ್ಷಿಸಲು, ಸೌಂದರ್ಯ ಹೆಚ್ಚಿಸಲು, ಮಾನಸಿಕ ನೆಮ್ಮದಿ, ಸಂಪತ್ತು ಆಕರ್ಷಿಸಲು ಸಹಕಾರಿಯಾಗಿರುತ್ತೆ. ಶನಿವಾರ ಶ್ರೀಗಂಧದ ಪುಡಿ, ಇದು ಮನಸ್ಸು ಶಾಂತವಾಗಿ ಇಡಲು, ಶಕ್ತಿ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಭಾನುವಾರ ಉಪ್ಪು, ಚಕ್ಕೆ ಅಥವಾ ರೋಸ್ ವಾಟರ್, ಇದು ಉತ್ಸುಕತೆ ಹೆಚ್ಚಿಸುತ್ತೆ, ಧನಾತ್ಮಕತೆ ಆಕರ್ಷಣೆ ಮಾಡುತ್ತೆ.